ಏಪಿ ಬೋರ್ಡ್ ಬರ್ಬೇಕ, ಈ ಹುಡುಗರು ಬರ್ಬೇಕು. ಒಂದ್ ಸ್ವಲ್ಪ ಕೆಳಗ್ ಕೂತ, ಸ್ವಲ್ಪ ಕೆಳಗ್ ಕೂತ್ಕೊರಿಕೆ ನೋಡಿ. ಬೋರ್ಡ್ ಬರ್ಬೇಕು, ಹುಡುಗರು ಬರ್ಬೇಕು.
ಬೋರ್ಡ್ ಬರ್ಬೇಕ್ರಿ ಮೇನ್.
ಬೋರ್ಡು ಹುಡುಗರು ಮ್ಯಾಗಿನ ಬೋರ್ಡ್ ಹಿಂದಕ್ ಬರ್ರಿ, ಹಿಂದ್ ಸರ್ದ ಹಿಂದ್ ಬರ್ರಿ, ಹಿಂದ್. ಮ್ಯಾಲಿನ ಬೋರ್ಡ್ ಬರುವಂತ.
ಕೂಡ ಹಾಕೊಂಡದ. ಇದರ ಉದ್ದೇಶ ಸರ್ಕಾರಿ ಶಾಲೆಗಳಿರ್ತಕ್ಕಂಥ ವಿದ್ಯಾರ್ಥಿಗಳ ಗುಣಮಟ್ಟ ಇನ್ನಷ್ಟು ಹೆಚ್ಚಾಗ್ಲಿ, ಅದರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಕೂಡ ಈ ಶೈಕ್ಷಣಿಕ ಪ್ರವಾಸವನ್ನು ಮಾಡಿ ಇತರೆ ಸ್ಥಳಗಳನ್ನ ವೀಕ್ಷಣೆ ಮಾಡ್ತಕ್ಕಂಥ ಒಂದು ಅವಕಾಶ ಸಿಗ್ಲಿ ಅನ್ನುವಂಥ ಉದ್ದೇಶದಿಂದ Karnataka ಘನ ಸರ್ಕಾರವು ಶಾಲಾ ಶಿಕ್ಷಣ ಇಲಾಖೆಯ ಜೊತೆಗೆ ಸೇರಿ ಈ ಒಂದು ಯೋಜನೆಯನ್ನು ಹಾಕಿಕೊಂಡದ. ಈ ಒಂದು ಯೋಜನೆಯನ್ನ ಸದುಪಯೋಗ ಪಡಿಸ್ಕೋಬೇಕಾದ್ರ ನೀವೆಲ್ಲರೂ ಕೂಡ ಪ್ರವಾಸಕ್ಕೆ ಹೊಂಟಿದ್ದೀರಿ. ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಹೋಗಿ ವೀಕ್ಷಣೆ ಮಾಡಿರ್ತಕ್ಕಂಥ ಸ್ಥಳಗಳ ಬಗ್ಗೆ ಮೊದಲು ಒಂದು ನೋಟ್ಬುಕ್ ಅಂತ ತಗೋರಿ. ನೋಟ್ಬುಕ್ ಕೊಟ್ಟ ನಮ್ಮ ಸರ್ಕಾರದವ್ರು ಏನಪ್ಪಾ ಅಂದ್ರೆ ನಿಮಗೆ T shirt, cap, pen, notebook, ನಿಮಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನು ಕೊಟ್ಟಾರ. ಅವುಗಳನ್ನ ಯಾಕೆ ಕೊಟ್ಟಾರ ಅಂತಂದ್ರ ಬರೀ ನೋಡಿ ಬರೋದಲ್ಲ. ಈಗ ಯಾರೋ ಇತಿಹಾಸ, ಅದೇ ಇತಿಹಾಸದ ಪುಟದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಅಂದ್ರ ಪ್ರತಿಯೊಂದು ದೇವಾಲಯ ಇರ್ಬೋದು, ಪ್ರತಿಯೊಂದು ಸ್ಥಳ ಇರ್ಬೋದು, ಅದರದೇ ಆಗಿರ್ತಕ್ಕಂಥ ವಿಶೇಷತೆಯನ್ನು ಹೊಂದಿರ್ತದ. ಆ ವಿಶೇಷತೆಯನ್ನು ನೀವು ನೋಟ್ ಮಾಡ್ಕೋಬೇಕು. ಆ ವಿಶೇಷತೆ ನೋಟ್ ಮಾಡ್ಕೊಂಡು ನಾವ್ ಯಾಕೆ ಬಂದೀವಿ, ಏನ್ ಬಂದೀವಿ, ಇದರ ವಿಶೇಷತೆ ಏನು, ಈ ದೇವಾಲಯ ಕಟ್ಟ್ಯಾರ, ಯಾರು ಕಟ್ಟಿದ್ರು, ಯಾವಾಗ ಕಟ್ಟಿದ್ರು ಅಂತಕ್ಕಂಥ ಇತಿಹಾಸವನ್ನು ನೀವು ನೋಟ್ ಮಾಡ್ಕೊಂಬಂದ್ರ ನಾಳೆ ನಿಮ್ಮ ಪಠ್ಯ ಪುಸ್ತಕದಲ್ಲಿ ಅವುಗಳದಾವ. ಉದಾಹರಣೆಗಾಗಿ ನಾವು ಹೊಯ್ಸಳರ, ನಾವು ಬೇಲೂರು ಹೋದಂತ ಸಂದರ್ಭದಲ್ಲಿ ಬೇಲೂರು ಮತ್ತು ಹಳೆಬೀಡಿನ ದೇವಾಲಯವನ್ನ ಯಾರು ಕಟ್ಟಿಸಿದ್ರು, ಯಾವಾಗ ಕಟ್ಟಿದ್ರು ಅಂತಕ್ಕಂಥದ್ದು ನಮ್ಮ ಪಠ್ಯ ಪುಸ್ತಕದಲ್ಲಿ ಅದಾವ. ಅದಕ್ಕೆ ನೀವು ಹೋದಂತ ಸಂದರ್ಭದಲ್ಲಿ ಅವುಗಳನ್ನ ಸದುಪಯೋಗ ಮಾಡಿಕೊಂಡು ಅವುಗಳನ್ನ ಬರ್ಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಬಂದ್ರೆ ಅಂದ್ರ ಈ ಸರ್ಕಾರದ ಯೋಜನೆ, ನಮ್ಮ ಶಿಕ್ಷಣ ಇಲಾಖೆಯ ಯೋಜನೆ ಫಲಪ್ರದ ಆಗತ್ತ. ಅದಕ್ಕಾಗಿ ನೀವೆಲ್ಲರೂ ಕೂಡ ಹೋದಂತ ಸಂದರ್ಭದಲ್ಲಿ ಅವುಗಳನ್ನ ನೋಟ್ ಮಾಡ್ಕೊಂಬರ್ರಿ. ಅದ್ರ ಜೊತೆಗೆ ನಿಮ್ಮ ವರ್ತನೆ ಬಹಳ ಸೂಕ್ಷ್ಮವಾಗಿರ್ಬೇಕು. ನಮ್ಮ ಶಿಕ್ಷಕರು ಬಂದಿರ್ತಾರ, ಜೊತೆಗೆ ಗುರುಮಾತೆಯರು ಬಂದಿರ್ತಾರ, ಅವ್ರ ಜೊತೆಗೆ ನೀವು ಎಲ್ಲರೂ ಕೂಡ ಒಕ್ಕಟ್ಟಾಗಿದ್ದು ಒಂದೇ ಕಡೆ ಇದ್ದು ನೀವೇನ್ ಮಾಡ್ಬೇಕಂದ್ರೆ ಹೋಗ್ಬೇಕು.
ಏನ
ಎಲ್ಲೆಲ್ಲೂ ಬಿಟ್ಟ ತಕ್ಷಣ ಬಸ್ ಹತ್ತಿದ ತಕ್ಷಣ ಓಡಿ ಹೋಗೋದು, ನಿಮ್ ಹುಡುಗಿಯರ ಬೇರೆದವ್ರು ಬರೋದು, ಇಂಥ ಅವಕಾಶಗಳಿಗೆ ಯಾರು ವಿದ್ಯಾರ್ಥಿಗಳು ಅವಕಾಶ ಮಾಡಿಕೊಡ್ಬೇಡ್ರಿ.
ಹಲೋ.
ನೀವು ಅಲ್ಲೇ ಇದ್ದು ನಮ್ ಗುರುಮಾತೆಯರು ಇರ್ತಾರ, ನಮ್ ಗುರುಗಳು ಇರ್ತಾರ, ಅವ್ರ ಜೊತೆಗಿದ್ದು ನಿಮ್ಗೆ ಏನೇ ಸಮಸ್ಯೆ ಇದ್ರು ಅವ್ರು ಪರಿಹಾರ ಮಾಡ್ತಾರ.
ಹಾಂ, ಇನ್ನೊಂದು 10-15 ನಿಮಿಷ ನಿಂತ್ಕೊ, ನಾ ಬರ್ತೀನಿ ಒಂದು.
ಜೊತೆಗೆ ಫೋನ್ಗಳನ್ನ ಯಾರು ಒಯ್ಯಾಕ್ ಹೋಗ್ಬೇಡ್ರಿ.
ಹಾಂ.
ಫೋನ್ ಹೋಗೋದು, ತಗೊಂಡ್ ಹೋಗೋದು, ಸೆಲ್ಫಿ ಹೊಡ್ಕೊಳ್ಳೋದು ಮಾಡಕ್ ಹೋಗ್ಬೇಡ್ರಿ. ಅದ್ರ ಜೊತೆಗೆ ನಿಮ್ಮ ವರ್ತನೆ ಎಲ್ಲರೂ ಏನಪ್ಪಾ ಶಾಲೆ ಹುಡುಗರು ಬಂದಾವ, ಶಾಲಾ ಮಕ್ಳು ಬಂದಾರ, ಏನ್ ಚಂದಂಗೆ ಏನ್ ಶಾಂತವಾಗಿ ಪ್ರವಾಸ ಮಾಡತ್ತಾರ ಅಂತಕ್ಕಂತ ಮನೋಭಾವನೆ ಪ್ರತಿಯೊಬ್ಬರು ನೋಡಿದವರಲ್ಲೂ ಕೂಡ ಬರ್ಬೇಕು. ಅದಕ್ಕಾಗಿ ನೀವ್ ಏನ್ ಮಾಡ್ಬೇಕಂದ್ರ ಬಹಳ ನೀಟಾಗಿರ್ಬೇಕು, ಎಲ್ಲರೂ ಒಂದೇ ಕಡೆ ಇರಬೇಕು, ಆ ಕಡೆ ಈ ಕಡೆ ಹೋಗುದು ಓಡಾಡುದು ಮಾಡಬಾರ್ದು, ಸೂಕ್ಷ್ಮವಾಗಿರ್ಬೇಕು. ನಾವ್ ಎಷ್ಟೋ ಕೈ ಘಟನೆಗಳನ್ನ ನೋಡಿ ನಾವು ಹೋದಂತ ಸಂದರ್ಭದಲ್ಲಿ ಎಲ್ಲೋ ಜಿಗಿದಾಗಿರ್ಬೋದು ಅಥವಾ ಓಡೋದಾಗಿರ್ಬೋದು, ವಾಹನಗಳು ಬರ್ತಿರ್ತಾವ, ಅವುಗಳ ಬಗ್ಗೆ ಕೂಡ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ಎಲ್ಲೂ ಓಡಾಡ್ದಾಗ್ಲಿ ಮತ್ತೊಂದಾಗ್ಲಿ ಮಾಡಕ್ ಹೋಗ್ಬಾರ್ದು. ಇದ್ರ ಸಲುವಾಗಿ ನಮ್ಮ ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಅದ್ರ ಜೊತೆಗೆ ನಮ್ಮೆಲ್ಲಾ ದೈಹಿಕ ಶಿಕ್ಷಕರು, ನಮ್ಮ ಸಹ ಶಿಕ್ಷಕರು ನಿಮ್ಮ ಸಲುವಾಗಿ ಒಂದ್ ವಾರ 15 ದಿವಸದಿಂದ ಇದ್ರ ತಯಾರಿ ಮಾಡಿಕೊಂಡು ನಿಮ್ ಜೊತೆಗೆ ಬರಾಕತ್ತಾರ. ಅವರೆಲ್ಲಾ ಕೆಲಸಗಳನ್ನ ಬದಿಗೊತ್ತಿ ನಿಮ್ ಸಲುವಾಗಿ ಬರಾಕತ್ತಾರ. ಅವರಿಗೆ ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ, ನಾನು ನಮ್ಮ ಸಂಘಟನೆ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತಾ, ಈ ಪ್ರವಾಸ ಯಶಸ್ವಿಯಾಗಲಿ. ಪ್ರತಿ ವರ್ಷ ಇನ್ನಷ್ಟು ಮಕ್ಕಳಿಗೆ ನಾವು ಈ ಅವಕಾಶವನ್ನು ಕಲ್ಪಿಸಿಕೊಟ್ಟು ಮತ್ತೆ ವಿದ್ಯಾರ್ಥಿಗಳು ವೀಕ್ಷಣೆ ಮಾಡ್ಲಿಕ್ಕೆ ಆ ಸರ್ಕಾರ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳ್ತಾ ನನ್ನನ್ನು ಕರೆಸಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಾದ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು.
ಇದುವರೆಗೆ ಮಾತನಾಡಿರ್ತಕ್ಕಂಥ ತಮಗೆ ತಿಳುವಳಿಕೆಯನ್ನು ನೀಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರಸಿಂಹ ಕಲ್ಲೋಳಿ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ನಮ್ಮ ಇಲಾಖೆಯ ಬಹಳ ಜವಾಬ್ದಾರಿಯುತ ಈ ಒಂದು ಸ್ಥಾನದಲ್ಲಿರ್ತಕ್ಕಂಥ ಮೇಡಮ್ ಅವರು, DPO madam ಅವರು ಈ ಒಂದು ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತ.
ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು. ತಾವೆಲ್ಲರೂ ಏನೈತಿ Karnataka Darshana ಪ್ರವಾಸವನ್ನ ಕೈಗೊಂಡಿದ್ದೀರಿ. ತಾವೆಲ್ಲರೂ ಏನೈತಿ ಸರಿಯಾದ ಸಮಯಕ್ಕೆ ಬಂದಿದ್ದೀರಿ. ಆಮ್ಯಾಗ ನಮ್ಮೆಲ್ಲ ಸಹ ಶಿಕ್ಷಕರು, ದೈಹಿಕ ಶಿಕ್ಷಣ ಶಿಕ್ಷಕರು, ಆಮ್ಯಾಗ ಅಧ್ಯಕ್ಷರಾದಂಥ ನರಸಿಂಹ ಕಲ್ಲೋಳಿ ಸರ್ ಅವರು ಕೂಡ ಬಂದಿದ್ದಾರೆ ಶುಭ ಹಾರೈಸಲಿಕ್ಕೆ. ಈಗಾಗಲೇ ಏನೈತಿ ಸಾಕಷ್ಟು ವಿಷಯಗಳನ್ನ ತಮಗ ಹಂಚಿಕೊಂಡಿದ್ದಾರೆ. ಆಮ್ಯಾಗ ಹುಡುಗರು ಇರ್ತೀರಿ, ಆಮ್ಯಾಗ ಹುಡುಗರು ಇರ್ತೀರಿ, ಒಂದೇ ಇದ್ರೊಳಗನ ಓದ್ತಾನೆ ಇರ್ತೀರಿ. ನೀವೆಲ್ಲ ಸಹೋದರ ಸಹೋದರ ಭಾವನೆಯನ್ನ ಅಂದ್ಕೊಂಡೇನೈತಿ ಒಂದು ಪ್ರವಾಸವನ್ನ ಮಾಡ್ರಿ ಅಂತ ಹೇಳ್ತಾ ಏನೈತಿ ಏನ್ 4 ಜನ, ಇಬ್ರು ಲೇಡಿ ಟೀಚರ್ ಬರ್ತಾರ, ಇಬ್ರು ಜೆಂಟ್ಸ್ ಶಿಕ್ಷಕರು ಬರ್ತಾರ. ನಿಮ್ಗೆ ಏನೇ ಸಮಸ್ಯೆಗಳು ಬಂದ್ರು ಕೂಡ ಏನೈತಿ ಅವ್ರ ಹತ್ರ ಫೋನ್ ಇರ್ತದ, ನಿಮ್ಮ ಸಮಸ್ಯೆಗಳನ್ನ ಅವರಲ್ಲಿ ಹಂಚಿಕೆಯನ್ನ ಮಾಡ್ಕೊಳ್ರಿ. ಆಮ್ಯಾಗ ಯಾರು ಕೂಡ ಏನೈತಿ ಅಲ್ಲಿ ಜಗಳ ಮಾಡದೆ ಒಂದು ಶಿಸ್ತಿನಿಂದ ವರ್ತನೆ ಮಾಡ್ರಿ. ಇವತ್ತಿನ ದಿನ ನೀವು ಅಷ್ಟ ಹೋಗ್ತಾ ಇಲ್ಲ, ಬೀಳಗಿ, ಮುಧೋಳ, ಆಮೇಲೆ Jamakhandi 3 ತಾಲೂಕುಗಳು ಒಂದೇ ಒಂದೇ ಏಕಕಾಲಕ್ಕೆ ಏನೈತಿ ಎಲ್ಲರೂ ಬಸ್ಗಳನ್ನ
70 ಮಂದಿ ಅದಾರ.
ನಿಮ್ಮ ಊರು ನಂಬರ್,
ಹ್ಞೂ
ಹೊರಡಿಸಿದ್ದಾರೆ.
ನಿಮ್ಮ ಊರು
ಹ್ಞೂ
ಅದಕ್ಕೆ ಎಲ್ಲ ನೀವು ಅಲ್ಲಿ ಕೂಡ್ತೀರಿ, ಎಲ್ಲರೂ ಮುಧೋಳ, Jamakhandi, ಆಮೇಲೆ ಬೀಳಗಿ ತಾಲೂಕ್ನವ್ರು ಎಲ್ಲ ಮಕ್ಕಳು ಕೂಡ
ಏನಂತ ಈಗ ಫೋನ್ ಹಚ್ಚಾರ ನಮ್ಗೆ, ಏನಂತ ತೊಗೊಂಡಾರ ಹುಡುಗರು, ಏನಂತ ತೊಗೊಂಡಾರ?
ಏನು ತೊಗೊಳಂಗಿಲ್ಲ.
ಅಲ್ಲೇ ಇದು ಆಗ್ತೀರಿ.
ಏನು?
ಅವಾಗ
ಹಾಸಿಗೆ ಒಂದು
ಹ್ಞೂ.
ಏನೈತಿ ಇಂಥ ತಾಲೂಕ್ನವ್ರು ಇಂಥ ಇದು ಕೆಟ್ಟ ವರ್ತನೆ ಮಾಡಿದ್ರು ಅನ್ನುವಂಥ ಕೆಟ್ಟ ಹೆಸರು ತಗೊಂಡ್ಬರ್ಬೇಡ್ರಿ.
ಸುಮ್ಮ ಹೋದ ಶೀಟು ಒಂದು 2 ಜೋಡಿ ತರಿ ಬೀಜ ಅದ್ರಾಗರ ಈಗಿನ ಬಂದಿಲ್ಲ ನೋಡ್ರಿ ನಮ್ದು.
ನೀವೆಲ್ಲ ಸುರಕ್ಷಿತವಾಗಿ ಹೋಗಿ ಬರ್ರಿ ಅಂತ ಹೇಳ್ತಾ ಏನೈತಿ ನಮ್ಮ
ನೀವು ಈಗ ಫೋನ್ ಹಚ್ಚಾರ ಹಚ್ಚದ ನಮಗೆ, ನಮಗೇನು
ಏ
ಇಲಾಖೆಯ ಪರವಾಗಿ ಏನೈತಿ
ಗೊತ್ತಿಲ್ಲ.
ಹೇಳ್ಬೇಕ್ರಿ ಅವ್ರಿಗೆ.
ತಮ್ಗೆಲ್ಲರಿಗೂ ಶುಭ ಹಾರೈಕೆಗಳನ್ನ.
ಸರ. ಈಗ ಇವ್ರಿಗೆ ಈಗ ಫೋನ್ ಹಚ್ಚಾರತ್ರಿ, ಈಗ ಬರಾರತ್ರಿ ಇವ್ರ.
ನಂದೀಶ್ ಮೇಡಮ್ ಅವರಿಗೆ ತುಂಬ ಧನ್ಯವಾದಗಳು ಸರ್. ಇರಿ ಸರ್,
ಇಲ್ರಿ,
ನಮ್ದು ಯೋಗಕ್ಷೇಮ ಮಾಡ್ಕೊಳಕ್ ಇವ್ರು ಇದ್ದಾರೆ. ಯಾವುದೇ ಟೈಮ್ ನಮಗೆ ವ್ಯತ್ಯಾಸ ಆಗಂಗಿಲ್ಲ.
ಏನು ಒಟ್ಟ ಸೊ ಮತ್ತೆ ಹೇಳ್ರಿ, ನೀವು ಸ್ವೀಟ್ ಮಾಡಿ ಚಾಲು ಇತ್ತಲ್ಲ ಒಂದು ಅರ್ಧ
ಊಟ ಅಂದ್ರೆ ಊಟ, ನಿದ್ದೆ ಅಂದ್ರೆ ನಿದ್ದೆ. ಆ ಟೈಮ್ ಕರೆಕ್ಟಾಗಿ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿ ಸರ್. ಸರ್
ಜಲ್ದಿ ಬರ್ಬೇಕ್ರಿ, ಮತ್ತೆ ಬಸ್ ಹೊಂಟೈತೆ ಅದಾಗ.
ಸರ್ ಅದನ್ನ ಮಾತ್ರ ಇದ್ದಾಳಿ ಸರ್, ಮಾತ್ರ ಪ್ಲಾಸ್ಟಿಕ್
ನಿಮಗೆ ಏನಾದ್ರೂ ವಾಮಿಟ್ ಬರ್ತಿತ್ತಪ್ಪ, ಏನೋ ಫೀವರ್ ಜ್ವರ ಗಿರ ಏನಾರ ಬಂದಿತ್ತಪ್ಪ ಅಂತಂದ್ರೆ ಏನೈತಿ ಮೆಡಿಸಿನ್ ಕೂಡ ಇರ್ತೈತಿ. ಹಂಗ ಏನಾದ್ರೂ ಆತಂದ್ರೆ ಏನೈತಿ ಸರ್ ಹೇಳ್ರಿ, ಸರ್ ತಮಗೆ ಏನೈತಿ ಅದನ್ನ ಒದಗಿಸುವಂತ ಏನೈತಿ ಸಹಾಯನ ಮಾಡ್ತಾರೆ.
ಅಬ್ಬಕರ ಬೋಲ್ತೆ ಜಾ.
ಸರ್.
ಯಾಕಂದ್ರೆ ಒಳಗಡೆ ಕರ್ಕೊಂಡು ನಾವು ಹೊರಗಡೆ ಪ್ಲಾಸ್ಟಿಕ್ ಕವರ್ ಬೇಕು.
ಸರ್ ಹೆಚ್ಚು ಹಚ್ಕೊಳ್ದ.
ನಿಮ್ ಜೊತೆ ಬರೋ ಶಿಕ್ಷಕರ ಶಾಂತಪ್ಪ ಸರ್, ಆಮ್ಯಾಗ ಲಕ್ಷ್ಮಣ್ ಸರ್, ಆಮೇಲೆ ಪರಿಮಳ ಮೇಡಮ,
ನಾವು ಜೊತೆಗಿರ್ತೀವಿ ನಿಮ್ ಜೊತೆಗೆ.
ಆಮೇಲೆ ರಾಜೇಶ್ವರಿ ಮೇಡಮ್. ಈ 4 ಜನ ಶಿಕ್ಷಕರು ತಮ್ಮ ಜೊತೆಗೆ ಇರ್ತಾರೆ.
ಬೇಕಾದ್ರೆ ನಂಬರ್ ತೊಗೊಳ್ಳಿ ಸರ್ ಎಲ್ಲರೂ.
ಎಲ್ಲರೂ ತಮ್ಮ ಪೇರೆಂಟ್ಸ್ ಕೂಡ ಏನೈತಿ ನಂಬರ್ ತಗೋಬಹುದು. ಆಮೇಲೆ ಏನೈತಿ ನೀವು ಪದೇ ಪದೇ ಹಚ್ಬೇಡ್ರಿ ಪೇರೆಂಟ್ಸ್, ಸಾಯಂಕಾಲ ಒಂದ್ಸರಿ ಹಚ್ಚಿದ್ರೆ ಸಾಕು, ನಿಮ್ಮ ಮಕ್ಕಳೆಲ್ಲ ಬಹಳ ಜವಾಬ್ದಾರಿಯಿಂದ ಕರ್ಕೊಂಡು ಹೋಗಿ ಬರ್ತಾರೆ ನಮ್ಮ ಶಿಕ್ಷಕರೆಲ್ಲರೂ.
ಎಲ್ಲರೂ ಒಂದೊಂದ್ಸಲ ಫೋನ್ ಹಚ್ಚೋದ್ ಕೂತ್ರ ಅವ್ರ
ಯಾಕಂದ್ರೆ ನಿಮ್ಮ ಮಕ್ಳಿಗೆ ಇವಾಗ ನಮ್ ಬಿಟ್ಟಿಲ್ಪ ಅಂತಂದ್ರೆ ತಂದ್ ಬಿಡುತನ ಏನೈತಿ ನಮ್ಮ ಇಲಾಖೆ ಜವಾಬ್ದಾರಿ ಇರ್ತದ.
ನಿಮ್ಗೆ ಎಷ್ಟ್ ಕಾಳಜಿ ಐತಿ ಅವ್ರಿಗೆ ನಿಮ್ಗಿಂತ ಹೆಚ್ಚು ಕಾಳಜಿ ನಮಗೂ ಐತಿ.
ಬರ್ರಿ ಬರ್ರಿ ಬರ್ರಿ. ಫೋನ್ ಹಚ್ಚ್ರಿ ಸಾಯಂಕಾಲ 4ರಿಂದ 5, 6 ಗಂಟೆ ಇವ ಮೇಲೆ ಹಚ್ಬೇಕು. ಯಾಕಂದ್ರೆ ಎರಡು ಬಸ್ಸಲ್ಲಿ ಇರ್ತಾರೆ, ಆ ಬಸ್ಸಲ್ಲಿ ಈ ಬಸ್ಸಲ್ಲಿ ಇರ್ತಾರೆ. ಅದಕ್ಕೆ ನಾವೆಲ್ಲ ಕೂಡ್ಬೇಕಾದ್ರೆ ಒಂದು 6:30 ನಂತರ ಎಲ್ಲರೂ ಕೂಡ್ತೀವಿ, ಆಮೇಲೆ ಫೋನ್ ಹಚ್ಚಿ.
ಹಲೋ.
ಏ ಚಿನ್ನು.
ಹಲೋ.
ನಮಗೆ ತಿಂಡಿ ವ್ಯವಸ್ಥೆ ಮುಧೋಳದಲ್ಲಿದೆ. ತಿಂಡಿ ವ್ಯವಸ್ಥೆ ನಾಷ್ಟಾದ್ದು.
ಹಾಂ, Jamakhandi में.
ನಾವು ನೀವೆಲ್ಲ ಮುಧೋಳದಲ್ಲಿ ನಾಷ್ಟ ಮಾಡೋಣ.
आ रहे, आ रहे.
ಸ್ವಲ್ಪ ಚಲೋ ಆಶೀರ್ವಾದ ಮಾಡ್ರಿ, ಚಲೋ ಒಂದ್ ಮಂತ್ರ ಹೇಳ್ರಿ.
ಸರ್, ನೀವು ಈ ಕಡೆ ಮರ್ಯಾಗ ನಿಂದ್ರಿ ಸರ್. ಹಾಂ.
ಇಲ್ಲ, ಇದು ಮಾಡಂತ ಬರ್ರಿ ಸರ್, ನೀವು ಮುಂದ್ ಬರ್ರಿ. ಇಲ್ಲ, ಆಮೇಲೆ ಒಂದು ಫೋಟೋ ಇಸ್ಕೊಂಡ್ ಸರ್ ಇದು ಮಾಡಿ.
ಹಾಂ ಸರ್, ಇದನ್ನು ಮಾಡಿರಿ ನೀವೇನು ಬೆಳಗ್ರಿ ಸರ್.
ಹೇಳ್ರಿ ಹೇಳ್ರಿ ಸರ್.
ತೆಗಿ.
ವಿಶ್ವರಾಜಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಚರವೃಂದವಂದ್ಯಾಯ ಮಂಗಲಂ ವರ ಚರಣಿ ಗುರುರೂಪಧಾರಾಯ ಗುರುರಾಜರಾಜಾಯ ಗುರುರೂಪಧಾರಾಯ ಗುರುರಾಜರಾಜಾಯ ಪರಿಪೂತದೇಹಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಭವ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ. ಕ್ಲೇಶಾಪಹಾರ್ಯಾಯ ಪಾಶಪ್ರಮೋಚಾಯ ಕ್ಲೇಶಾಪಹಾರ್ಯಾಯ ಪಾಶಪ್ರಮೋಚಾಯ ಶ್ರೀಶಾದಿಮನ್ವಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.
ಏ ತಮ್ಮ ತೋರಪ್ಪ, ಇದೊಂದು ಫೋಟೋ ಹೊಡಿ. ಸ್ವಲ್ಪ ಹಿಂದೆ ಸರ್ ಹೊಡ್ರಿ, ಎಲ್ಲಾರ್ದು ಬರ್ತೈತಿ. ಇದು ನಿಮ್ಮದ ಮೊಬೈಲ್?
ಹ್ಞೂ ರೀ.
ನಿಮ್ಮ ನಂಬರ್ ಹೇಳ್ರಿ ಜರ ಹಂಗ. ನನಗೆ ಹಿಂದೆ ಇಡ್ಬಿಡಕತ್ತೀರಿ.
ವಾಟ್ ಒಂದು ನಿಮಿಷ.
ಸರ್, ಇಲ್ಲಿ ಬರ್ರಿ.
ಇಲ್ಲ, ಒಂದು ಇಲ್ಲಿ ಚಾಲನೆ ಕೊಟ್ಬಿಟ್ರೆ ಮುಗೀತು.